ಬಹಳ ವೇಗವಾಗಿ ಬೆಳೀತಾ ಇದೆ. ಬೆಂಗಳೂರು ಯಾವ ರೀತಿ ವೇಗವಾಗಿ ಬೆಳೀತಾ ಇದೆ, ತುಮಕೂರು ಕೂಡ ಅದೇ ವೇಗವಾಗಿ ಬೆಳೀತಾ ಇದೆ. ನಾವು ದೂರ ಇಲ್ಲ ತುಮಕೂರಿಗೆ, ನಾವು ಬೆಂಗಳೂರಿಗೆ ಬರೀ ಒಂದು ಅರವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದೇವೆ. ನನ್ನ ಉದ್ದೇಶ ಏನು ಅಂತ ಹೇಳಿದ್ರೆ, ತುಮಕೂರು ಬೆಂಗಳೂರಿನ ಒಂದು ಭಾಗ ಆಗಬೇಕು, ಎಕ್ಸ್ಟೆನ್ಷನ್ ಆಫ್ ಬ್ಯಾಂಗ್ಳೂರ್. ಅದಕ್ಕೆ ನಾವು ಗ್ರೇಟರ್ ಬ್ಯಾಂಗ್ಳೂರ್ ಅಂತ ತುಮಕೂರನ್ನ ಕರೀಬೋದು ಮುಂದಿನ ದಿನದಲ್ಲಿ ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಎರಡನೇ ತಾರೀಕು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಾನು ಅವರಿಗೊಂದು ಮನವಿಯನ್ನು ಕೂಡ ಕೊಡೋನಿದ್ದೇನೆ. ಎರಡನೇ ತಾರೀಕು ಬಂದಾಗ ನಮ್ಮ ಈ ಭಾಗದಲ್ಲಿ ನೀವು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ ಮಾಡೋದಾದ್ರೆ ಬಹಳ ಅನುಕೂಲ ಆಗ್ತದೆ. ಈ ಇಪ್ಪತ್ತಾರು ಜಿಲ್ಲೆಗಳಿಗೂ ಕೂಡ ಈ ಭಾಗದಲ್ಲಿ ಉತ್ತರ ಕರ್ನಾಟಕದಿಂದ ಬರೋರಿಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟಿನ ಫೆಸಿಲಿಟೀಸ್ ಸಿಕ್ಕತ್ತೆ. ಹಾಗಾಗಿ ಇಲ್ಲಿ ಕೂಡ ನಮಗೆ ನಮಗೆ ಈಗಾಗಲೇ ಮಧುಗಿರಿಯಿಂದ ಕೊರಟಗೆರೆ, ಮಧುಗಿರಿ ಆ ಭಾಗದಲ್ಲಿ ನ್ಯಾಷನಲ್ ಹೈವೇಗೆ ಹೊಂದ್ಕೊಂಡಂತೆ ಸುಮಾರು ಎರಡು ಸಾವಿರ ಮೂರು ಸಾವಿರ ಎಕರೆ ಜಮೀನು ಕೂಡ ಸರ್ಕಾರದ್ದು ಇದೆ. ಅದನ್ನೆಲ್ಲ ಉಪಯೋಗ ಮಾಡಿಕೊಂಡ್ರೆ ಅರವತ್ತು ಕಿಲೋಮೀಟ್ರು ಈಗಿರುವ ಇಂಟರ್ನ್ಯಾಷನಲ್ ಇದಕ್ಕೆ ಏರ್ಪೋರ್ಟಿಗೆ ಒಂದು ಅರವತ್ತು ಕಿಲೋಮೀಟರ್ ಆಗುತ್ತೆ. ಅವೆರಡನ್ನು ಕನೆಕ್ಟ್ ಮಾಡಿದ್ರೆ ಬಹಳ ಅನುಕೂಲ ಆಗ್ತದೆ ಅನ್ನೋ ಒಂದು ಉದ್ದೇಶ ಇದೆ. ಅದನ್ನ ನಾನು ಅವರಿಗೆ ಮನವಿಯನ್ನು ಸಲ್ಲಿಸ್ತೇನೆ.
ಸರ್, ಜಿಲ್ಲೆಯ ಅಭಿವೃದ್ಧಿಗೆ ಕ್ಯಾಬಿನೆಟ್ನಲ್ಲಿ ಸ್ಪರ್ಧೆ.
ನಮಗಿರ್ತಕ್ಕಂಥ ಕೆಲವು ಅಡ್ವಾಂಟೇಜಸ್ ಬೇರೆ ಜಿಲ್ಲೆಗಿಲ್ಲ. ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವರಿಗಿರ್ತದೆ.
ಸರಿ, ನೀ
ನಮಗೆ ಹತ್ತಿರದಲ್ಲಿದ್ದೇವೆ. ಬಹಳ ಒಂದು ಮೊದಲಿಂದನೂ ವ್ಯಾವಹಾರಿಕವಾಗಿ ತುಮಕೂರು ಜಿಲ್ಲೆ ಬಹಳ ಮೊದಲಿಂದನೂ ಒಂದು ಟ್ರೇಡ್ ಸೆಂಟರ್ ತುಮಕೂರು ಯಾವತ್ತೂ ಕೂಡ.
ಹೋಗ್ತೀನಿ ಅಂತಿದ್ರು, ಬೇಕು ಫೋಟೋ.
ಹಾಗಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಹಳ ಶೈಕ್ಷಣಿಕ ಸಂಸ್ಥೆಗಳಿದ್ದಾವೆ, ಲಕ್ಷಾಂತರ ಜನ ವಿದ್ಯಾರ್ಥಿಗಳಿದ್ದಾರೆ. ಅವೆಲ್ಲವನ್ನು ಉಪಯೋಗ ಮಾಡಿಕೊಂಡು ನಾವು ಬೆಳೆಯೋದಕ್ಕೆ ಸಾಧ್ಯತೆ ಇದೆ.